ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೇಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೆ ರಂಗನಾಥ ಸ್ವಾಮಿಯ ಪಾದಗಳಿಗೆ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಶ್ರೀ ಹರಿವಾಯುಗುರುಗಳ ಅನುಗ್ರಹದಿಂದ ಶ್ರೀ ಜಗನ್ನಾಥದಾಸಾರ್ಯರು ರಚಿಸಿರುವಂತಹ ಫಲವಿದು ಬಾಳ್ದುದಕ್ಕೆ ಕೃತಿಯ ಯಥಾಮತಿ ಅರ್ಥಚಿಂತನೆಯನ್ನು ನೋಡ್ತಾ ಬಂದಿದ್ದೇವೆ. ಮೊದಲಿನ ನುಡಿಗಳಲ್ಲಿ ಉಚಿತವಾದ ಕರ್ಮಾಚರಣೆಗಳನ್ನು ಮಾಡುವುದೇ ಫಲ ನಮ್ಮ ಬಾಳಿಗೆ ಅಂತ ಹೇಳಿ ಆ ಕರ್ಮಾಚರಣೆಗಳನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಭಗವಂತ ನೀ ಕೊಟ್ಟಿದ್ದುದರಲ್ಲಿಯೇ ನಾನು ತೃಪ್ತನಾಗಿದ್ದೇನೆ ಎನ್ನುವಂತಹ ನಿಟ್ಟಿನಲ್ಲಿ ಆ ಎಲ್ಲ ಕರ್ಮಾಚರಣೆಗಳನ್ನು ಭಗವಂತನಿಗೆ ಸಮರ್ಪಿಸಬೇಕು. ಹೇಗೆ ಸಮರ್ಪಿಸಬೇಕು ಎನ್ನುವುದನ್ನು ಮೂರನೆಯ ನುಡಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ ದಾಸಾರ್ಯರು. ಹೇಗೆ? ಶ್ರೀ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ, ಅನಿಲಾಂತರ್ಗತ ಹನುಮಂತ ದೇವರ ಮುಖಾಂತರವಾಗಿ ಶ್ರೀಹರಿಯಲ್ಲಿ ಸಮರ್ಪಣೆ ಮಾಡಬೇಕು ಎನ್ನುವುದನ್ನು ತಿಳಿಸಿಕೊಟ್ಟಿದ್ರು. ಇಂದು ನಾಲ್ಕನೆಯ ನುಡಿಯಲ್ಲಿ ಯಾವ ಸಂದೇಶವನ್ನು ನಮಗೆ ಕೊಟ್ಟಿದ್ದಾರೆ, ಯಥಾಮತಿಯಾದ ಚಿಂತನೆಯನ್ನು ನೋಡಿಕೊಂಡು ಬರೋಣ ಬನ್ನಿ. ವಾಸವ ಮುಖ ವಿಭುದಾಸುರ ನಿಶ್ಚಯಕ್ಕೆ ವಾಸುದೇವನೇ ಶುಭಾಶುಭದ ಈ ಸಮಸ್ತ ಜಗಕೀಶ ಕೇಶವ ಅನೀಶ ಜೀವರೆಂಬೀ ಸುಜ್ಞಾನವೇ ಫಲವಿದು ಬಾಳ್ದುದಕ್ಕೆ. ನಮ್ಮ ಜೀವನಕ್ಕೆ ಫಲ ಬೇಕು ಅಂದರೆ ಯಾವ ರೀತಿಯಾಗಿರುವಂತಹ ಚಿಂತನೆಯನ್ನು ಮಾಡಬೇಕು ಎನ್ನೋದನ್ನು ಈ ನಾಲ್ಕನೆಯ ನುಡಿಯಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ದಾಸಾರ್ಯರು. ವಾಸವ ಅಂದರೆ ಇಂದ್ರದೇವರು, ಮುಖ ವಾಸವ ಮುಖ ಅಂದರೆ ಮುಖ ಅಂದರೆ ಇವರೇ ಮೊದಲಾಗಿರ್ತಕ್ಕಂಥವರು, ಅಂದರೆ ಇಂದ್ರದೇವರ ಅನ್ನ ಮೊದಲು ಮಾಡಿ, ವಿಭೂತರು ಅಂದರೆ ಜ್ಞಾನಿಗಳು, ಇಂದ್ರದೇವರಿಂದ ಹಿಡಿದುಕೊಂಡು ಇಂದ್ರದೇವರ ಇಂದ್ರದೇವರೊಟ್ಟಿಗೆ ಉಳಿದೆಲ್ಲ ವಿಭುಧರು, ಸುರರು, ಜ್ಞಾನಿಗಳು ಅಂತ. ಅಸುರ ನಿಚ ನಿಶ್ಚಯಕ್ಕೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ವಿಭುಧಾಸುರ ಅಂದರೆ ವಿಭುಧ ಪ್ಲಸ್ ಅಸುರ. ವಿಭುಧರು ಅಂದರೆ ಜ್ಞಾನಿಗಳು, ಅಸುರ ಅಂದರೆ ದೈತ್ಯರು. ನಿಶ್ಚಯಕ್ಕೆ ಈ ಒಂದು ಗುಂಪಿಗೆ ಇಂದ್ರನೇ ಮೊದಲಾಗಿರ್ತಕ್ಕಂತಹ ಎಲ್ಲ ಜ್ಞಾನಿಗಳು ಮತ್ತು ಅಸುರ ನಿಶ್ಚಯಕ್ಕೆ ಈ ದೇವತೆಗಳ ಗುಂಪು ಮತ್ತು ದಿತಿಸುತರಾಗಿರ್ತಕ್ಕಂತಹ ದೈತ್ಯರ ಗುಂಪಿಗೂ ವಾಸುದೇವನೇ ಶುಭಾಶುಭದ. ಶ್ರೀಹರಿ ವಾಸುದೇವನು ಶುಭ ಮತ್ತು ಅಶುಭವನ್ನ ದ ಕೊಡುವವರು. ಶುಭ ಪ್ಲಸ್ ಅಶುಭ, ಶುಭ ಪ್ಲಸ್ ಅಶುಭ. ಶುಭವನ್ನು ಕೊಡುವವನು ವಾಸುದೇವನೇ. ಅದೇ ರೀತಿಯಾಗಿ ಅಶುಭವನ್ನು ದ ದಯಪಾಲಿಸುವವರು ಯಾರೋ ಅವರು ಶ್ರೀಹರಿ ವಾಸುದೇವನೇ. ವಾಸುದೇವನೇ ಅನ್ನುವುದರ ಮುಖಾಂತರವಾಗಿ ಅವನೊಬ್ಬನೇ ಎನ್ನುವುದನ್ನು ಇಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅಂದರೆ ಇಂದ್ರನೇ ಮೊದಲಾಗಿರ್ತಕ್ಕಂತಹ ಎಲ್ಲ ದೇವತೆಗಳಿಗೂ ಜ್ಞಾನಿಗಳಿಗೂ, ಅದೇ ರೀತಿಯಾಗಿ ಈ ಅಸುರರ ಗುಂಪಿಗೂ ಕೂಡ ವಾಸುದೇವನೊಬ್ಬನೇ ಶುಭ ಮತ್ತು ಅಶುಭ ಫಲಗಳನ್ನು ಕೊಡುವವರು ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ವಿಶೇಷ ಅರ್ಥಗಳನ್ನು ನೋಡಿಕೊಂಡು ಬರೋಣ. ಇಲ್ಲಿ ದೇವತೆಗಳಿಗೆ ಶುಭವನ್ನು ಹಾಗೆಯೇ ದೈತ್ಯರಿಗೆ ಅಶುಭವನ್ನು ಕೊಡ್ತಕ್ಕಂಥವರು ವಾಸುದೇವರು ಒಬ್ಬರೇ ಎನ್ನುವಂತಹ ಮಾತನ್ನು ಇಲ್ಲಿ ತಿಳಿದುಕೊಂಡರೆ, ಒಂದೊಂದು ಬಾರಿ ದೇವತೆಗಳಿಗೂ ಕೂಡ ಸೋಲು ಆಗುತ್ತಲ್ಲ, ದೈತ್ಯರಿಗೂ ಕೂಡ ಗೆಲುವು ಉಂಟಾಗುತ್ತಲ್ಲ, ಹಾಗಿದ್ದರೆ ಇದು ಸರಿಯೇ? ವಿಭುಧರಿಗೆ ಶುಭವನ್ನ ಹಾಗೆಯೇ ಅಸುರರಿಗೆ ಅಶುಭವನ್ನ ಕೊಡ್ತಾ ಇದ್ದಾರೆ ಎನ್ನುವಂತಹ ನಿಟ್ಟಿನಲ್ಲಿ ಹೇಳಿದಾಗ ಈ ಗೊಂದಲಗಳು ಉಂಟಾಗುವುದು ಸಹಜ. ದೇವತೆಗಳಿಗೂ ಸೋಲು ಆಗುವುದುಂಟು, ದೈತ್ಯರಿಗೂ ಕೂಡ ಗೆಲುವು ಆಗುವುದುಂಟು ಕೆಲವೊಂದು ಬಾರಿ. ಇದನ್ನು ನಾವು ಹೇಗೆ ಕೂಡಿಸುವುದು ಅಂದರೆ, ದೇವತೆಗಳಿಗೆ ಸೋಲು ಉಂಟಾದಾಗ ಅಲ್ಲಿಯೂ ದೇವತೆಗಳ ಯೋಚನೆ ಹೇಗಿರುತ್ತೆ ಅಂದರೆ, ಶ್ರೀಹರಿಗೆ ಸೋತು ಬಿಡುವುದೇ ಆ ದೇವತೆಗಳ ಲಕ್ಷಣವಾಗಿರುತ್ತೆ. ಅಂದರೆ ಆ ಜ್ಞಾನಿಗಳ ಲಕ್ಷಣ ಹೇಗಿರುತ್ತೆ ಅಂದರೆ, ಭಗವಂತನಲ್ಲಿ ಬಾಗುವಂತಹ ಕೆಲಸವನ್ನು ಅವರು ಮಾಡ್ತಾರೆ. ಅದನ್ನೂ ಕೂಡ ಅವರು ತುಂಬ ಸಂತೋಷದಿಂದ ನಂದೇನಿದೆಯೋ ಸ್ವಾಮಿ ಎಲ್ಲವೂ ನಿನ್ನದೇ ಎನ್ನುವಂತಹ ಸಮರ್ಪಣಾ ಮನೋಭಾವದಿಂದ ಶ್ರೀಹರಿಯಲ್ಲಿ ಸೋಲನ್ನು ಒಪ್ಪಿಕೊಳ್ತಾರೆ, ಶ್ರೀಹರಿಯಲ್ಲಿ ಬಾಗುತ್ತಾರೆ. ಅದು ಮುಂದೆ ಅವರಿಗೆ ಉನ್ನತದ ಜ್ಞಾನದ ಮಾರ್ಗವನ್ನು ತಿಳಿಸುವಂತಹದ್ದಾಗತ್ತೆ. ಇನ್ನು ದೈತ್ಯರಿಗೆ ಗೆಲುವು ಸರಿ, ಅದು ಕೂಡ ಕೆಲವೊಂದು ಬಾರಿ ಉಂಟು. ಅದು ಅಲ್ಲಿ ಭಗವಂತ ಅವರಿಗೆ ಮೋಹಕವನ್ನು ಉಂಟು ಮಾಡಿರುತ್ತಾನೆ. ಅವರ ಗೆಲುವಿನಿಂದಾಗಿ, ಆ ಉನ್ಮತ್ತತಾದಿಂದಾಗಿ, ಆ ಗೆಲುವಿನ ಅಹಂಕಾರದಿಂದಾಗಿ ಆ ದೈತ್ಯರು ಅಂಧತಮಸ್ಸಿಗೆ ಹೋಗುವಂತೆ ದಾರಿಯನ್ನ ಮಾಡಿಕೊಡ್ತಾ ಇದ್ದಾರೆ ಅಲ್ಲಿ ಶ್ರೀಹರಿ. ಇದು ಯಾಕೆ ಹೀಗೆ? ಶ್ರೀಹರಿ ಪಕ್ಷಪಾತಿಯೇ ಹಾಗಿದ್ರೆ ಎಲ್ಲರಿಗೂ ನಿಯಾಮಕರಾಗಿರ್ತಕ್ಕಂತಹ ಶ್ರೀಹರಿ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲರ ನಿಯಾಮಕರಾಗಿರ್ತಕ್ಕಂತಹ ಶ್ರೀಹರಿ ಅವರವರ ಯೋಗ್ಯತಾನುಸಾರವಾಗಿ ಫಲದಾಯಕರಾಗಿದ್ದಾರೆ, ಫಲವನ್ನ ಕೊಡಿಸ್ ಕೊಡುವವರಾಗಿದ್ದಾರೆ. ಈ ಒಂದು ಸಾಮರ್ಥ್ಯ ಇದೆಯಲ್ಲ, ಅವರಿಗೆ ಯಾವುದೇ ರೀತಿಯಾಗಿರುವಂತಹ ವೈಷಮ್ಯವೂ ಇಲ್ಲ, ದ್ವೇಷವೂ ಇಲ್ಲ. ಆ ಸಾಮರ್ಥ್ಯ ಇರುವುದು ಅವರೊಬ್ಬರಿಗೇನೆ, ಒನ್ ಆ್ಯಂಡ್ ಓನ್ಲಿ ವಾಸುದೇವನೊಬ್ಬನೇ, ವಾಸುದೇವನೇ ಶುಭಾಶುಭದ. ಅದರೊಟ್ಟಿಗೆ ಒಂದೇ ಕಾರ್ಯದಿಂದ ಈ ದೈತ್ಯರಿಗೆ ಮೋಹಕವಾಗಿಯೂ ಹಾಗೆಯೇ ದೇವತೆಗಳಿಗೆ ಬೋಧಕವಾಗಿಯೂ ಮಾಡುವಂಥವರು ಶ್ರೀಹರಿಯೊಬ್ಬರೇ. ಅದು ಹೇಗೆ ಸಾಧ್ಯ? ಇಲ್ಲಿ ದೇವತೆಗಳಿಗೆ ಶುಭವನ್ನು ಕೊಡ್ತಾ ಇದ್ದಾರೆ, ವಿಭುಧರಿಗೆ ಶುಭವನ್ನು ಕೊಡ್ತಾ ಇದ್ದಾರೆ, ಅಸುರರಿಗೆ ಅಶುಭವನ್ನು ಕೊಡ್ತಾ ಇದ್ದಾರೆ. ಇದು ಸರಿ, ಬೇರೆ ಬೇರೆ ಎರಡು ಕಾರ್ಯಗಳಾಯ್ತಲ್ವಾ? ಆದರೆ ಒಂದೇ ಕಾರ್ಯದಿಂದ ಎರಡನ್ನು ಒಟ್ಟಿಗೆ ಮಾಡುವುದು ಹೇಗೆ ಸಾಧ್ಯ? ಸಾಧ್ಯ, ಎಲ್ಲವೂ ಸಾಧ್ಯ ಶ್ರೀಹರಿಯತ್ತ. ಹೇಗೆ? ಕೌರವಾನಾಂ ವಿನಾಶಾಯ ಪಾಂಡವಾನಾಂ ಹಿತಾರ್ಥಾಯ, ಇಲ್ವಾ? ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಹಿತವನ್ನೇ ಬಯಸ್ತಕ್ಕಂಥವರಾಗಿದ್ರು, ಕೌರವರಿಗೆ ವಿನಾಶವನ್ನು ತಂದುಕೊಟ್ರು. ಯಾಕೆ ಈ ಥರ ಅವರಿಗೆ ವೈಷಮ್ಯವಿತ್ತೆ? ಅವರಿಬ್ಬರ ನಡುವೆ ಅವರಿಗೆ ಏನಾದರೂ, ಶ್ರೀಹರಿಗೆ ಏನಾದರೂ ವೈಷಮ್ಯ ಇತ್ತೆ? ಇಲ್ಲ. ಈ ಪಕ್ಷಪಾತಿ ಅಂತ ಹೇಳುವುದು ಸರಿಯೇ? ಅದು ಕೂಡ ತಪ್ಪು. ಶ್ರೀ ಜಗನ್ನಾಥದಾಸಾರ್ಯರು ಹರಿಕಥಾಮೃತ ಸಾರದಲ್ಲಿಯೇ ಹೇಳ್ತಾ ಇದ್ದಾರೆ, ವಾರಿಧನು ಮಳೆಗರೆಯ ಬೆಳದಿಹ ಬೂರು ಹಂಗಳ ಚಿತ್ರಫಲರಸ ಬೇರೆ ಬೇರಿಪ್ಪಂತೆ ಬಹುವಿಧ ಜೀವರೊಳಗಿದ್ದು ಮಾರಮಣನವರವರ ಯೋಗ್ಯತೆ ಮೀರದಲೆ ಗುಣಕರ್ಮಗಳ ಅನುಸಾರ ನಡೆಸುವ ದೇವನಿಗೆ ವೈಷಮ್ಯವೆಲ್ಲಿಹುದೋ. ಈ ಪಕ್ಷಪಾತ ಎಲ್ಲಿಯೂ ಭಗವಂತನಲ್ಲಿ ಸಿಕ್ಕಲ್ಲ, ವೈಷಮ್ಯ ಇಲ್ಲ, ದ್ವೇಷ ಅಸೂಯೆಗಳು ಇಲ್ವೇ ಇಲ್ಲ ಅನ್ನೋದನ್ನ ದಾಸಾರ್ಯರು ಈ ನುಡಿಯಲ್ಲಿ ಹಿಡಿದಿಟ್ಟಿದ್ದಾರೆ. ಹೇಗೆ? ಅದು ಒಂದು ದೃಷ್ಟಾಂತದ ಮುಖಾಂತರವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಮಳೆ ಈ ಭೂಮಿಯ ಮೇಲೆ ಇಳೆಗೆ ಎಲ್ಲ ಕಡೆಯೂ ಒಂದೇ ರೀತಿಯಾಗಿ ಬಂದಾಗ ಕೆಲವೊಂದು ಭೂಮಿಯಲ್ಲಿ ತುಂಬಾ ಫಲವತ್ತಾದ ಬೆಳೆಯನ್ನ ಬೆಳೆಯಕ್ಕೆ ಸಾಧ್ಯ ಆಗತ್ತೆ, ಇನ್ನೊಂದು ಕಡೆ ಕಡಿಮೆ ಬೆಳೆಯನ್ನ ಬೆಳೆಯಕ್ಕೆ ಸಾಧ್ಯ ಆಗಿರತ್ತೆ. ಹಾಗಿದ್ರೆ ಭಗವಂತ ಮಾಡಿದ್ದು ಇಲ್ಲಿ ಪಕ್ಷಪಾತವ? ಇಲ್ಲ. ಅದರೊಟ್ಟಿಗೆ ಬೂರು ಹಂಗಳ ಚಿತ್ರಫಲ ರಸ ಬೇರೆ ಬೇರಿಪ್ಪಂತೆ. ಒಂದೊಂದು ಗಿಡದಲ್ಲಿ, ಮಾವಿನ ಗಿಡದಲ್ಲಿ ಮಾವಿನ ಹಣ್ಣು ರಸ ಹೇಗೆ ಕೊಡುತ್ತೋ, ಬೇವಿನ ಗಿಡದಲ್ಲಿ ಆ ಕಹಿ ರಸ ಹೇಗೆ ಉಂಟಾಗತ್ತೋ, ಹಾಗೆ ಬಾಳೆ ಗಿಡದಲ್ಲಿ ಆ ಬಾಳೆಹಣ್ಣಿನ ರಸ ಹೇಗೆ ಬೇರೆ ಬೇರೆ ಉಂಟಾಗುತ್ತೋ, ಒಂದೇ ರೀತಿಯಾಗಿರುವಂತಹ ಮಳೆಯನ್ನೇ ಸುರಿಸಿದ್ದಾರೆ ಭಗವಂತ ಇಲ್ಲಿ. ಆದರೆ ಆಯಾ ಗಿಡಗಳಲ್ಲಿ ಆ ರಸಗಳು ಬೇರೆ ಬೇರೆ ಹೇಗೆ ಉತ್ಪತ್ತಿ ಆಯಿತೋ ಅದೇ ರೀತಿಯಾಗಿ ಅನ್ನುವಂತೆ ಬಹುವಿಧ ಜೀವರೊಳಗಿದ್ದು ಆ ತ್ರಿವಿಧ ಚೇತನರಲ್ಲಿ ಇದ್ದುಕೊಂಡು ಭಗವಂತ ಅವರವರ ಫಲಗಳನ್ನು ಅವರಿಗೆ ಉಣಿಸ್ತಾ ಇದ್ದಾರೆ, ಅಷ್ಟು ಮಾತ್ರ ಅಂತ ಹೇಳುವಲ್ಲಿ ಈ ರೀತಿಯಾಗಿದೆ. ಮಾ ರಮಣನವರವರ ಯೋಗ್ಯತೆ ಮೀರದಲೆ ಗುಣಕರ್ಮಗಳ ಅನುಸಾರ ನಡೆಸುವ ದೇವನಿಗೆ ವೈಷಮ್ಯವೆಲ್ಲಿಹುದು ಅಂತ. ಆ ಈ ನುಡಿಯ ಒಂದು ಸಾರವನ್ನೇ ಈ ಅಣು ಹರಿಕಥಾಮೃತ ಸಾರ ಎನಿಸಿರುವಂತಹ ಫಲವಿದು ಬಾಳ್ದುದಕ್ಕೆ ಕೃತಿಯ ಈ ನುಡಿಯಲ್ಲಿ ದಾಸಾರ್ಯರು ಇಟ್ಟಿದ್ದಾರೆ. ಭಗವಂತನಿಗೆ ವೈಷಮ್ಯವಿಲ್ಲ, ಅವರವರ ಕರ್ಮಾನುಸಾರವಾಗಿ ಅವರವರ ಯೋಗ್ಯತೆ ಅನುಸಾರವಾಗಿ ಭಗವಂತ ಫಲಗಳನ್ನು ಕೊಡ್ತಾ ಇದ್ದಾರೆ. ಒಬ್ಬರಿಗೆ ಶುಭ ಫಲ, ಇನ್ನೊಬ್ಬರಿಗೆ ಅಶುಭ ಫಲ ಎನ್ನುವಂತ. ಇನ್ನ ವಾಸುದೇವನೇ ಯಾಕೆ? ವಾ ಎಂದರೆ ಜ್ಞಾನ, ಇದು ಏಕಾಕ್ಷರ ಕೋಶದಲ್ಲಿ ಇರುವಂತೆ ವಾ ಎಂದರೆ ಜ್ಞಾನ.
ಪ್ಲಸ್ ಸುದೇವ, ವಾ ಸುದೇವ, ಜ್ಞಾನದಾಯಕನಾಗಿರ್ತಕ್ಕಂತಹ ಸುದೇವ, ತುಂಬ ಒಳ್ಳೆಯ ಗುಣಗಳನ್ನು ಒಳಗೊಂಡಿರ್ತಕ್ಕಂತಹ ದೇವ ಯಾರು? ಅವರೇ ವಾಸುದೇವರು. ಅದರೊಟ್ಟಿಗೆ ವಾಸುದೇವರು ಈ ತುರಿಯ ರೂಪದಿಂದಾಗಿ ಎಲ್ಲ ಚೇತನರಿಗೂ ಮುಕ್ತಿಯನ್ನ ಕೊಡ್ತಕ್ಕಂಥವರು ಅವರೊಬ್ಬರೇ. ಅದಕ್ಕೆ ವಾಸುದೇವನೇ ಶುಭಾಶುಭದ ಎನ್ನುವಂತಹ ನಿಟ್ಟಿನಲ್ಲಿ ಶ್ರೀ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನು ಜ್ಞಾನಿಗಳಾದ ವಿಬುಧಾಸುರರು ಅನ್ನುವುದನ್ನು ನಾವು ಈ ರೀತಿಯಾಗಿ ಬಿಡಿಸಿಕೊಂಡು ಅರ್ಥೈಸಿಕೊಳ್ಳಬಹುದು. ವಿಬುಧ ಆಸುರರಿಗೆ, ವಿಬುಧರು ಅಂದರೆ ಜ್ಞಾನಿಗಳು ಅಂತ ಈಗಾಗಲೇ ನೋಡಿಕೊಂಡು ಬಂದೆವು. ಆಸುರರಿಗೆ, ಆಸುರರು ಅಂದರೆ ಯಾರು? ಎಲ್ಲ ಸುರರಿಗೆ, ವಿಬುಧರಾಗಿರುವಂತಹ ಎಲ್ಲ ಸುರರಿಗೆ ಶುಭವನ್ನ ಕೊಡ್ತಕ್ಕಂಥವರು. ಯಾಕೆ ಇಲ್ಲಿ ಆ ಅಂದರೆ ಎಲ್ಲ ಎನ್ನುವುದನ್ನು ಅರ್ಥೈಸ್ಕೊಳ್ಬೇಕು ಅಂದರೆ, ಈ ಆರಕ್ಷಕ ಠಾಣೆ ಅಂತ ಇದೆ. ಆರಕ್ಷಕರು ಅಂದರೆ ಯಾರು? ಎಲ್ಲರನ್ನ ರಕ್ಷಣೆ ಮಾಡುವವರು, ಶಬ್ದಶಃ ಅರ್ಥ. ಅದೇ ರೀತಿಯಾಗಿ ಇಲ್ಲಿ ಆಸುರರು ಅಂದರೆ ಎಲ್ಲ ಸುರರಿಗೆ, ವಿಭುಧಾಸುರರಿಗೆ ಅಂದರೆ ಜ್ಞಾನಿಗಳಾದ ಎಲ್ಲ ಸುರರಿಗೆ ಶುಭವನ್ನ ಕೊಡುವವರು ಮತ್ತು ಆ ಶುಭವನ್ನು ಕೊಡುವವರು ಕೂಡ. ಇದನ್ನು ಹೇಗೆ ಬಿಡಿಸುವೆ ಬಿಡಿಸುವುದು? ಶುಭಾಶುಭದ, ಶುಭ ಪ್ಲಸ್ ಆಶುಭದ ಮಾಡಿದಾಗ ಶುಭವನ್ನು ಕೊಡುವವರು ಯಾರಿಗೆ? ಜ್ಞಾನಿಗಳಾದ ಆಸುರರಿಗೆ, ಜ್ಞಾನಿಗಳಾದ ಎಲ್ಲ ಸುರರಿಗೂ ಶುಭವನ್ನು ಕೊಡ್ತಕ್ಕಂಥವರು. ಅದರೊಟ್ಟಿಗೆ ಆ ಶುಭದ ಎಲ್ಲ ಶುಭವನ್ನು ಕೊಡುವವರು. ಎಲ್ಲ ಶುಭವು ಯಾವುದು? ಆ ಭಾರೀಯಾದ ಶುಭ ಯಾವುದು ಅಂದರೆ ಅದೇ ಆಮುಷ್ಮಿಕ ಫಲ. ಈ ಮೊದಲೇ ಹೇಳಿದಂತೆ ಪಲ್ಲವಿಯಲ್ಲಿ ಈ ಮೊದಲೇ ಹೇಳಿದಂತೆ ಆಮುಷ್ಮಿಕ ಫಲವನ್ನ ಸುರರಿಗೆ ತಂದು ಕೊಡ್ತಕ್ಕಂಥವರು ವಾಸುದೇವರೊಬ್ಬರೇ. ಈ ರೀತಿಯಾಗಿ ಬಿಡಿಸಿದಾಗಲೂ ನಮಗೆ ಆ, ಈ ನುಡಿಯ ಅರ್ಥ ತುಂಬ ಚೆನ್ನಾಗಿ ಆಗತ್ತೆ. ಹೀಗೆ ಈ ಅವರವರ ಯೋಗ್ಯತಾನುಸಾರವಾಗಿ ಸುರರಿಗೆ ಶುಭವನ್ನು, ಅಸುರರಿಗೆ ಅಶುಭವನ್ನು ಕೊಡ್ತಕ್ಕಂಥವರು ವಾಸುದೇವರೊಬ್ಬರೇ. ಯಾಕೆ ವಾಸುದೇವರೊಬ್ಬರೇ? ತುಂಬ ದೇವತೆಗಳಿದ್ದಾರಲ್ಲ, ಅಷ್ಟೇ ಯಾಕೆ, ವಾಸುದೇವರೊಬ್ಬರೇ ಯಾಕೆ, ಬೇರೆ ದಶಾವತಾರದಲ್ಲಿರ್ತಕ್ಕಂತಹ ಹಲವಾರು ದೇವತೆಗಳು, ಹತ್ತು ದೇವತೆಗಳು ಇದ್ದಾರಲ್ಲ, ಅವರು ಯಾಕೆ ಈ ಶುಭ ಮತ್ತು ಅಶುಭ ಫಲಗಳನ್ನು ಕೊಡುವುದಿಲ್ಲ ಅನ್ನೋದಾದರೆ ಮುಂದಿನ ನುಡಿಯಲ್ಲಿ, ಮುಂದಿನ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. ಈ ಸಮಸ್ತ ಜಗಕೀಶ ಕೇಶವ ಅನೀಶ ಜೀವರೆಂಬೀ ಸುಜ್ಞಾನವೇ. ಯಾಕೆ ವಾಸುದೇವರೊಬ್ಬರೇ ಈ ಶುಭವನ್ನು ಕೊಡುವವರು ಅನ್ನುವಂಥದ್ದನ್ನು ನಾಳೆ ದಿವಸ ನೋಡ್ಕೊಂಡು ಬರೋಣ ಅಂತ ಹೇಳ್ತಾ ಇಂದಿನ ಈ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ನಂದೇನದು ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.